ಸ್ನೇಹಿತರೆ, ಈಗ ಶ್ರಾವಣ ಮಾಸದಲ್ಲಿ ಆಚರಣೆ ಮಾಡುವಂಥ ಬುಧ ಬೃಹಸ್ಪತಿ ಬಗ್ಗೆ ತಿಳಿಸ್ಕೊಡ್ತೀನಂತ. ಬುಧ ಬೃಹಸ್ಪತಿ ಆಚರಣೆ ಮಾಡೋದು ಬಹಳನೇ ಶ್ರೇಷ್ಠ ಅಂತ ಹೇಳ್ತೇವೆ. ಇಷ್ಟು ದಿನ ನಾವು ಮಾಡೇ ಇಲ್ಲ, ನಮ್ಮ ಮನೆಯಲ್ಲಿ ಪದ್ಧತಿ ಇಲ್ಲ ಅನ್ನೋರು ಕೂಡ ಈ ನಾಳೆಯಿಂದ 4 ವಾರ, 4 ಬುಧವಾರ, 4 ಗುರುವಾರ ಈ ವ್ರತ ಆಚರಣೆಯನ್ನು ಮಾಡಿರಿ. ಮನೆಯಲ್ಲಿ ಓದುವ ಮಕ್ಕಳಿದ್ರಂತೂ ಬಹಳನೇ ಒಳ್ಳೆಯದು. ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಶಬ್ದವನ್ನು ಗ್ರಹಿಸುವಂಥ ಇಂದ್ರಿಯ ಅಂದರೆ ಕಿವಿ. ಆ ಕಿವಿಯ ದ್ವಾರ ಏನಿರ್ತದಲ್ಲ, ಆ ದ್ವಾರಕ್ಕೆ ಅಧಿಪತಿ ಬುಧ ಮತ್ತು ಗುರು ಅಂತ ಹೇಳ್ತೀವಿ. ಅದಕ್ಕಾಗಿ ಮಕ್ಕಳಿಗೆ ಜ್ಞಾನ ಬರಬೇಕು ಅನ್ನೋದಾದರೆ ಬುಧ ಮತ್ತು ಗುರುವನ್ನು ಪೂಜೆ ಮಾಡಬೇಕು. ಜ್ಞಾನಕ್ಕೆ ಅಧಿಪತಿ ಗುರು ಆದರೆ ಬುದ್ಧಿ ಚತುರತೆಗೆ ಅಧಿಪತಿ ಅಂತ ಹೇಳ್ತೀವಿ ಬುಧ. ಅದಕ್ಕಾಗಿ ಶ್ರಾವಣದ ಮಾಸದಲ್ಲಿ ಈ 4 ವಾರಗಳು ವಿಶೇಷ ಫಲವನ್ನು ಕೊಡ್ತದೆ. ಇಷ್ಟು ದಿವಸ ನಾವು ಮಾಡೇ ಇಲ್ಲ, ನಮ್ಮ ಮನೆಯಲ್ಲಿ ಪದ್ಧತಿ ಇಲ್ಲ, ಯಾಕಂದರೆ ಕೆಲವರು ಹಿರಿಯರಿಗೆ ಗೊತ್ತಿರೋದಿಲ್ಲ ಏನು ಮಾಡಬೇಕು ಅಂತ, ಕೆಲವರು ಉಪೇಕ್ಷೆಯನ್ನು ಮಾಡಿ ಬಿಟ್ಬಿಟ್ಟಿರ್ತಾರೆ ಏನು ಮಾಡೋದು ಅಂತ ಹೇಳಿ. ಅದಕ್ಕಾಗಿ ಈ ಸಲ ನಾನು ನಿಮಗೆ ಹೇಳ್ಕೊಡ್ತೀನಿ, ಸರಿಯಾದ ರೀತಿಯಲ್ಲಿ ಬುಧ ಬೃಹಸ್ಪತಿ ಆಚರಣೆಯನ್ನು ಮಾಡಿರಿ. ಓದುವ ಮಕ್ಕಳಿದ್ರಂತೂ ಬಹಳನೇ ಒಳ್ಳೆಯದು. ಮಕ್ಕಳಲ್ಲಿ ಸೌಮ್ಯ ಸ್ವಭಾವ ಬರಬೇಕು ಅಂತಂದರೆ, ಮಕ್ಕಳು ಹೇಳಿದ ಮಾತು ಕೇಳಬೇಕು ಅಂತಂದರೆ ಬುಧ ಬೃಹಸ್ಪತಿ ಆಚರಣೆಯನ್ನು ಮಾಡೋದು ಬಹಳನೇ ಒಳ್ಳೆಯದು. ಅದಕ್ಕಾಗಿ ನಾಳೆ ದಿವಸ ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಹೇಳ್ಕೊಡ್ತೀನಿ, ಪೂಜೆಯನ್ನು ಮಾಡಿರಿ. ಈ ರೀತಿಯಾಗಿ ಬುಧ ಬೃಹಸ್ಪತಿ ಅಂತಂದರೆ ಈಗ ನಾನು ರಂಗೋಲಿ ಹಾಕಿನಲ್ಲ, ಬುಧನಿಗೆ ಸಿಂಹವಾಹನವಾದರೆ ಗುರುವಿಗೆ ಆನೆ ವಾಹನ ಅಂತ ಹೇಳ್ತೇವೆ. ಈ ರೀತಿ ಬುಧ ಮತ್ತು ಗುರುವನ್ನು ರಂಗೋಲಿಯಲ್ಲಿ ನಿಮ್ಗೆ ಯಾವ ರೀತಿ ಬರ್ತದೋ ಆ ರೀತಿ ಬಿಡಿಸ್ಬೋದು. ಅಕಸ್ಮಾತ್ ನಿಮಗೆ ರಂಗೋಲಿ ಹಾಕಲಿಕ್ಕೆ ಬರುವುದಿಲ್ಲ ಅಂದರೆ ಚಿತ್ರಪಟದ ಮೇಲೆ ಕೂಡ ಬರೀಬಹುದು. ನಾ ತೋರಿಸ್ತೀನಿ ನೋಡ್ರಿ. ಈ ರೀತಿಯಾಗಿ ಚಿತ್ರಪಟದಲ್ಲಿ ಇದು ಪೂರ್ವಜರು ಬರೆದಿರುವಂಥ ಚಿತ್ರಪಟ ಅಂತ ಹೇಳ್ತೇವೆ. ಈ ರೀತಿಯಾಗಿ ಚಿತ್ರಪಟದ ಮೇಲೆ ಬರೆದು ಗೋಡೆಗೆ ಅಂಟಿಸಿ ಇದನ್ನು ಕೂಡ ನೀವು ಪೂಜೆಯನ್ನು ಮಾಡಬಹುದು. ಈ ಪೂಜೆಯನ್ನು ಹೆಂಗೆ ಮಾಡಬೇಕು ಅಂತ ಹೇಳೋಕ್ಕಿಂತ ಮುಂಚೆ ಒಂದು ಸಣ್ಣ ಕಥೆ ಅದ, ಆ ಕಥೆಯನ್ನು ಹೇಳಿ ನಂತರ ಪೂಜಾ ಸಂಕಲ್ಪ ಹೇಳ್ಕೊಡ್ತೀನಿ. ಹಿಂದೆ ಒಬ್ಬ ಬಡ ಸಂಪ್ರದಾಯಸ್ಥ ಕುಟುಂಬ ಇರ್ತದೆ. ಅವರಿಗೆ 4 ಜನ ಗಂಡು ಮಕ್ಕಳು, 4 ಜನ ಸೊಸೆಂದಿರು. ಅಂದರೆ 4 ಜನ ಗಂಡು ಮಕ್ಕಳಿಗೆ ಮದುವೆ ಆಗಿರ್ತದ, 4 ಜನ ಸೊಸೆಂದ್ರು ಬಂದಿರ್ತಾರೆ, ಮೊಮ್ಮಕ್ಕಳು ಇರ್ತಾರೆ, ಮನೆ ತುಂಬ ಅಂದರೆ ಕೂಡು ಕುಟುಂಬ ಅತಿಯಾಗಿ ಬಡತನದಲ್ಲಿ ಜೀವನವನ್ನು ಮಾಡ್ತಿರ್ತಾರೆ. ಆದರೆ ಅವರು ಸಂಪ್ರದಾಯಸ್ಥ ರೀತಿಯಲ್ಲಿ ಬದುಕ್ತಿರ್ತಾರೆ. ಹೀಗಿರಬೇಕಾದ್ರೆ ಇಷ್ಟು ದೊಡ್ಡ ಪರಿವಾರ ಬಡತನ ಕಷ್ಟದಿಂದ ಬಳಲ್ತಾ ಇದ್ದರೂ ಕೂಡ ದೇವರು ಧರ್ಮ ಆಚರಣೆಯನ್ನು ಮಾಡ್ತಾ ಇರ್ತಾರೆ.
ಅವರು ಏನಂದರೆ ಹೆಚ್ಚಾಗಿ ಪೂರ್ವದಲ್ಲಿ ಬ್ರಾಹ್ಮಣರು ಹೇಗೆ ಬದುಕ್ತಿದ್ರು ಅಂತಂದರೆ ಅವರಿಗೆ ಯಾವುದೇ ಆಸ್ತಿ ಇರ್ತಿದ್ದಿಲ್ಲ. ಅವರು ಗೋಪಾಳಕ್ಕೆ ಹೋಗಿ ಭಿಕ್ಷೆ ಬೇಡಿ, ಅಂದರೆ ಮನೆ ಮನೆಗೆ ಹೋಗಿ ಭಿಕ್ಷೆಯನ್ನು ಬೇಡಿ, ಅದಕ್ಕೆ ಗೋಪಾಳ ಅಂತ ಹೇಳ್ತಾರೆ. ಆ ಗೋಪಾಳವನ್ನು ಬೇಡಿ ಬಂದಂಥ ಅಕ್ಕಿ, ಜೋಳ, ಧಾನ್ಯ, ಅಂದರೆ ಅವರು ಮುಸ್ರಿ ಅಂತ ಅಡುಗೆ ಗಿಡಿಗೆ ಹಾಕಿಸ್ಕೊಳ್ಳೋದಿಲ್ಲ ಗೋಪಾಳಕ್ಕೆ ಬಂದವರು. ಕೇವಲ ದವಸ ಮತ್ತು ಧಾನ್ಯ, ಅಂದರೆ ಅಕ್ಕಿ, ಬೇಳೆ, ನಿಮ್ಮ ಕೈಲಾದಷ್ಟು ದುಡ್ಡು, ಈ ರೀತಿಯಾಗಿ ಏನು ಬೇಡ್ಕೊಂಡು ಬಂದಿರ್ತಾರೋ ಅದನ್ನೇ ಅವರು ಅಡುಗೆ ಮಾಡಿಕೊಂಡು ಸಂತೋಷದಿಂದ ಊಟ ಮಾಡಿ ತಮ್ಮ ಜೀವನವನ್ನು ಕಳೀತಿರ್ತಾರೆ. ಹೀಗಿರಬೇಕಾದ್ರೆ ಅಂತಹ ಬಡತನದಲ್ಲೂ ಕೂಡ ಅವರು ತಮ್ಮ ಸಂಪ್ರದಾಯ, ದೇವರು, ಧರ್ಮ ಆಚರಣೆ ಮಾಡ್ತಾ ಇರುವುದನ್ನು ನೋಡಿದಂಥ ನವಗ್ರಹಗಳಲ್ಲಿ ಮುಖ್ಯರಾದಂಥ ಬುಧ ಬೃಹಸ್ಪತಿಗಳಿಗೆ ಅವರನ್ನು ಪರೀಕ್ಷೆ ಮಾಡಬೇಕು ಅಂತ ಅನ್ನಿಸ್ತದ. ಆಗ ಅವರು ವಟುಗಳ ವೇಷದಲ್ಲಿ ಅವರ ಮನೆ ಬಾಗಿಲಿಗೆ ಬರ್ತಾರೆ. ಬಂದು ಹೇಳ್ತಾರೆ, 3 ದಿನಗಳಿಂದ ನಮಗೆ ನೀರು, ಆಹಾರ ಏನೂ ಸಿಕ್ಕೇ ಇಲ್ಲ, ಬಹಳನೇ ಹಸಿವಾಗದ, ಊಟಕ್ಕೆ ಹಾಕ್ರಿ ಅಂಥೇಳಿ. ಆಗ ತಾಯಿ ಹೇಳ್ತಾಳೆ, ಅಂದರೆ ಅತ್ತೆ ಏನು ದೊಡ್ಡವರು ಇರ್ತಾರಲ್ಲ, ಆ ತಾಯಿ ಹೇಳ್ತಾಳೆ, ನನ್ನ ಮಕ್ಕಳು ಭಿಕ್ಷೆಗೆ ಹೋಗಿದ್ದಾರೆ, ಅವ್ರು ಬಂದ ನಂತರ ನಿಮಗೆ ಜೋಳದ ಭಕ್ಷ್ಯಗಳನ್ನು ಮಾಡಿ ಊಟಕ್ಕೆ ಹಾಕ್ತೇನೆ ಅಂಥೇಳಿ. ಆಗ ವಟುಗಳು ಹೇಳ್ತಾರೆ, ಹಸಿವೆ ನನಗೆ ಸಹನೆ ಮೀರಿ ಹೋಗ್ಬಿಟ್ಟದ, ನಮಗೆ ಹೊಟ್ಟೆ ಭಾಳ ಹಸ್ಬಿಟ್ಟದ, ಅದಕ್ಕಾಗಿ ಏನಾದರೂ ಮಾಡಿ ನಮಗೆ ಊಟಕ್ಕೆ ಹಾಕ್ರಿ ಈಗ. ಆಗ ಮನೆಯೆಲ್ಲ ಹುಡ್ಕಾಡ್ತಾಳೆ. ಒಂದು ಡಬ್ಬಿ ಒಳಗೆ ಜೋಳದ ಹಿಟ್ಟಿರ್ತದ. ಆ ಜೋಳದ ಹಿಟ್ಟಿನಿಂದ ರೊಟ್ಟಿಯನ್ನು ಮಾಡಿ ಅದಕ್ಕೆ ಮೊಸರು ಬೆಲ್ಲ ಹಾಕಿ ಅವ್ರಿಗೆ ಊಟವನ್ನು ಬಡಿಸ್ತಾಳೆ. ಕೊನೆಗೆ ಮಜ್ಜಿಗೆ ಇರ್ತದ, ಆಕಳನ್ನು ಸಾಕಿರ್ತಾರೆ, ಸ್ವಲ್ಪ ಮಜ್ಜಿಗೆ ಉಳಿದಿರ್ತದ, ಅದನ್ನು ಕುಡಿಲಿಕ್ಕೆ ಕೊಡ್ತಾಳೆ. ಅದನ್ನೇ ಪ್ರೀತಿಯಿಂದ ಸ್ವೀಕರಿಸಿದಂಥ ವಟುಗಳು ಅವರಿಗೆ, ನಿಮ್ಮ ಮನೆಯಲ್ಲಿ ಯಾವಾಗಲೂ ಧನ ಧಾನ್ಯ ಸಂಪತ್ತು ಐಶ್ವರ್ಯ ತುಂಬಿ ತುಳುಕಲಿ ಅಂಥೇಳಿ ಆಶೀರ್ವಾದವನ್ನು ಮಾಡ್ತಾರೆ. ಆಗ ಅವರು ಕೇಳ್ತಾರೆ, ದಂಪತಿಗಳು ಅಂದರೆ ಮನೆಯ ಹಿರೇ ಮುತ್ತೈದಿ ಕೇಳ್ತಾರೆ, ನೀವಿಬ್ಬರು ಯಾರು ಅಂತ ಕೇಳಿದಾಗ, ನಾವು ಬುಧ ಬೃಹಸ್ಪತಿಗಳು, ಧಾನ್ಯ ಸಮೃದ್ಧಿ, ಐಶ್ವರ್ಯ, ಜ್ಞಾನ ಎಲ್ಲವನ್ನೂ ಕೊಡ್ಲಿಕ್ಕಂಥೇಳಿ ಈ ಶ್ರಾವಣ ಮಾಸದಲ್ಲಿ ಭೂಮಿಗೆ ಬರ್ತೇವೆ ಅಂಥೇಳಿ. ಅದಕ್ಕಾಗಿ ಭೂಮಿಗೆ ಬಂದಂಥ ವಟುಗಳ ವೇಷದಲ್ಲಿ ಬಂದಂಥ ಈ ಬುಧ ಬೃಹಸ್ಪತಿಯನ್ನು ಬುಧವಾರ ಗುರುವಾರ ದಿವಸ ಅವರ ಒಂದು ಭಾವಚಿತ್ರ ಬರಿಬೋದು, ಅಥವಾ ರಂಗವಲ್ಲಿಯನ್ನು ಹಾಕ್ಬೋದು, ಅಥವಾ ಕೆಲವರು ಏನು ಮಾಡ್ತಾರೆ ಅಂದರೆ ಗೋಡೆ ಮೇಲೆ ಸಹ ಬರೆದಿರ್ತಾರೆ. ಈ ರೀತಿಯಾಗಿ ಬರೆದು, ಇದಕ್ಕೆ ಜಾತಿ ಮತ ಪಂಥ ಅಂತ ಏನೂ ಇಲ್ಲ. ಯಾಕೆ ಹೇಳ್ತೀನಿ ಅಂದರೆ, ಜ್ಞಾನ ಬುದ್ಧಿ ಬೇಕಂದರೆ ಎಲ್ಲರಿಗೂ ಬೇಕದು, ಅದಕ್ಕೆ ಜಾತಿ ಮತ ಅಂತಿರುವುದಿಲ್ಲ. ಅದಕ್ಕಾಗಿ ಯಾರಿಗೆ ಧನಧಾನ್ಯ ಮನೆಯಲ್ಲಿ ಸಮೃದ್ಧಿ ಆಗಬೇಕು ಅನ್ನೋರು ನಾಳೆ ದಿವಸ ಬುಧ ಬೃಹಸ್ಪತಿ ಯಾವ ರೀತಿ ಮಾಡಬೇಕು ಅಂದರೆ, ನೀವು ಮಣೆ ಮೇಲೆ ರಂಗವಲ್ಲಿಯನ್ನು ಬರೆದು ಎಡಬಲದಲ್ಲಿ ದೀಪವನ್ನು ಹಚ್ಚಿಟ್ಟು ಅಲ್ಲಿ ಅವರನ್ನು ಆಹ್ವಾನ ಮಾಡಿಕೊಂಡು ಅನೇಕ ತರಹದ ಹೂಗಳನ್ನು, ಅದರಲ್ಲಿಯೂ ಕೂಡ ಉತ್ತರಾಣಿ ಕಡ್ಡಿ ಏನಿರ್ತದಲ್ಲ ಅದಕ್ಕದೊಂದು ಆ ಉತ್ತರಾಣಿ ಹೂವನ್ನು, ಉತ್ತರಾಣಿ ಕಡ್ಡಿಯನ್ನು ಏರಿಸಬೇಕು. ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಎಲ್ಲವನ್ನು ಏರಿಸಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಜೋಳದ ರೊಟ್ಟಿ ಮಾಡಿ ಮೊಸರು, ಬೆಲ್ಲ, ಮೊಸರನ್ನ ಈ ರೀತಿಯಾಗಿ ಬುಧವಾರ ದಿವಸ ಕ್ಷೀರಾನ್ನ, ಕ್ಷೀರಾನ್ನ ಅಂದ್ರೆ ಹಾಲಿನಲ್ಲಿ ಅಕ್ಕಿಯನ್ನು ಹಾಕಿ ಪಾಯಸವನ್ನು ಮಾಡಿದರೆ ಅದು ಕ್ಷೀರಾನ್ನ ಅಂತ ಹೇಳ್ತೀವಿ. ಕ್ಷೀರಾನ್ನ ಬುಧನಿಗೆ ನೈವೇದ್ಯ ಇರ್ತದೆ, ಬೃಹಸ್ಪತಿಗೆ ಮೊಸರನ್ನ ನೈವೇದ್ಯ ಇರ್ತದೆ. ಈ ರೀತಿಯಾಗಿ ಎರಡೂ ದಿವಸ ಪೂಜೆಯನ್ನು ಮಾಡಬೇಕು. ಅದರಿಂದ ವಿಶೇಷವಾಗಿ ಫಲಪ್ರಾಪ್ತಿ ಆಗ್ತದೆ ಅಂಥೇಳಿ ಇನ್ನೂ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಆ ಶ್ಲೋಕವನ್ನು ನಾಳೆ ದಿವಸ ವಿಶೇಷವಾಗಿ ಪೂಜೆಯನ್ನು ಮಾಡಿ ಆ ಶ್ಲೋಕವನ್ನು ಹೇಳ್ರಿ. ಬುಧ ಮತ್ತು ಬೃಹಸ್ಪತಿಗೆ ಪೂಜೆ ಮಾಡಬೇಕಾದ್ರೆ ರಂಗವಲ್ಲಿಯನ್ನೆಲ್ಲ ಹಾಕ್ಕೊಂಡು ಅಥವಾ ಚಿತ್ರಪಟವನ್ನೆಲ್ಲ ಬರೆದಿಟ್ಟುಕೊಂಡು ನಂತರ ಮೊದಲು ಸಂಕಲ್ಪ ಮಾಡ್ಕೊಳ್ಬೇಕು. ಯಥಾಶಕ್ತಿ ಯಥಾಜ್ಞಾನೇನ ಶ್ರಾವಣ ಮಾಸ ನಿಮಿತ್ತ ಬುಧ ಬೃಹಸ್ಪತಿ ಪೂಜಾಂ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನು ಮಾಡಿಕೊಂಡು ಬುಧ ಬೃಹಸ್ಪತಿಯನ್ನು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡಿ ಧೂಪ ದೀಪ ನೈವೇದ್ಯ ಎಲ್ಲವನ್ನು ಮಾಡಿ ನಂತರ ಶ್ಲೋಕವನ್ನು ಹೇಳಬೇಕು.
ಪ್ರಿಯಂಗೂಕಲಿಕಾಶಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತ್ವಂ ಬುಧಂ ಪ್ರಣಮಾಮ್ಯಹಂ.
ಬುಧಗ್ರಹಕ್ಕೆ ಅಧಿದೈವ ಅಂತ ಹೇಳ್ತೀವಿ ವಿಷ್ಣು ದೇವರು. ಮಕ್ಕಳಲ್ಲಿ ಒಳ್ಳೆಯ ಬುದ್ಧಿ ಬರ್ತದ. ಇನ್ನು ಗುರುಗ್ರಹ ಜ್ಞಾನ ಅಧಿಪತಿ ಅಂತ ಹೇಳ್ತೀವಿ.
ಸರ್ವೇಶಃ ಸರ್ವದಾಭೀಷ್ಟಃ ಸರ್ವಜಿತ್ ಸರ್ವಪೂಜಿತಃ ಆಕ್ರೋಧನೋ ಮುನಿಶ್ರೇಷ್ಠೋ ನೀತಿಕರ್ತ ಗುರುಪಿತಃ.
ಈ ಶ್ರಾವಣ ಮಾಸದಲ್ಲಿ 4 ಬುಧವಾರ 4 ಗುರುವಾರ ಈ ರೀತಿಯಾಗಿ ಪೂಜೆಯನ್ನು ಮಾಡಿ ಮಕ್ಕಳಿಗೂ ಕೂಡ ಶ್ಲೋಕವನ್ನು ಹೇಳ್ಕೊಡ್ರಿ. ಮಕ್ಕಳಿಗೂ ಒಳ್ಳೆಯದಾಗ್ತದ, ಮನೆಗೂ ಸಂಪತ್ತನ್ನು ತಂದು ಕೊಡುವಂಥ ಬುಧ ಬೃಹಸ್ಪತಿ ಆಚರಣೆ ಈ ರೀತಿಯಾಗಿ ಮಾಡ್ತಾರೆ. ನಾಳೆ ದಿವಸ ಮೊದಲೇ ವಾರ ಬುಧವಾರ, ಬುಧವಾರ ದಿವಸ ನಾ ಹೇಳಿದ ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಮಾಡಿರಿ. ಗುರುವಾರ ದಿವಸನೂ ಕೂಡ ಬುಧವಾರ ಹಾಕಿದ ರಂಗೋಲಿ ಬುಧವಾರ ಗುರುವಾರ ತೆಗಿಬಾರ್ದು. ಮತ್ತು ಆ ರಂಗವಲ್ಲಿಯನ್ನು ಶುಕ್ರವಾರ ದಿವಸ ತೆಗೆದು ಮತ್ತೆ ಬುಧವಾರ ಮುಂದಿನ ಬುಧವಾರ ಹೊಸ ರಂಗೋಲಿ ಹಾಕಬೇಕು. ಚಿತ್ರಪಟ ಇದ್ದರೆ ಅದನ್ನು ಹಾಗೆ 4 ವಾರನೂ ಹಾಗೆ ಪೂಜೆ ಮಾಡಬೇಕು. ಗೆಜ್ಜೆ ವಸ್ತ್ರ ತೆಗೆದು ಮತ್ತು ಹೊಸ ಗೆಜ್ಜೆ ವಸ್ತ್ರವನ್ನೆಲ್ಲ ಏರಿಸಬೇಕು. ಗೆಜ್ಜೆ ವಸ್ತ್ರ ಬೇರೆ ಬೇರೆಯಾಗಿ ಏರಿಸೋದಿದ್ದರೆ ನೀವು 16 + 2, ಒಟ್ಟಿಗೆ ಏರಿಸೋದಿದ್ದರೆ 22 + 2. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.